Hello everyone, welcome back to our channel Anushruthi art zone. Friends, ಇವತ್ತಿನ ವಿಡಿಯೋದಲ್ಲಿ ಎಕ್ಸೋ ಬಾಕ್ಸ್ಗಳನ್ನು ನೀವು ಬಿಸಾಕಲೇಬೇಡಿ, ಇದರಿಂದ ತುಂಬಾ ಒಳ್ಳೆಯ ವಸ್ತುವನ್ನು ರೆಡಿ ಮಾಡಬಹುದು. ನೋಡಿ, ಎಲ್ಲರ ಮನೆಗೂ ಕೂಡ ಸೂಟ್ ಆಗುತ್ತೆ, ಎಲ್ರಿಗೂ ಕೂಡ ಇಷ್ಟ ಆಗುವಂತಹ ವಸ್ತುನ ರೆಡಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಅದಕ್ಕಾಗಿ ಮೊದಲಿಗೆ ನಾನಿಲ್ಲಿ ಎಕ್ಸೋ ಬಾಟಲ್ ಇರುತ್ತಲ್ವ, ಎಕ್ಸೋ ಬಾಕ್ಸ್ ಇರುತ್ತಲ್ಲ, ಅದರ ಕ್ಯಾಪನ್ನು ತೊಗೊಂಡಿದ್ದೀನಿ. ನೋಡಿ, ಅದರ ಜೊತೆಗೆ ನಾನಿಲ್ಲಿ ಕ್ರಾಫ್ಟ್ ಪೇಪರ್ನ ತೊಗೊಂಡ್ಬಿಟ್ಟು ಅದೇ ಶೇಪಲ್ಲೇ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಇದೇನು ಎಕ್ಸೋ ಕ್ಯಾಪ್ ಇದೆಯಲ್ಲ, ಅದೇ ಅಳತೆಯಲ್ಲಿ ನಾನು ಇದನ್ನು ಕಟ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಜಾಸ್ತಿ ಅನ್ನಿಸ್ತು ನೋಡಿ ಈಗ ಸರ್ಕಲ್ಲು. ಸೊ ಹಾಗಾಗಿ ಇನ್ನೂ ಕೂಡ ಒಂದು ಲೇಯರ್ ಕಟ್ ಮಾಡ್ಕೊಂಡ್ಬಿಟ್ಟು ನಿಮ್ಗೆ ತೋರಿಸ್ತೀನಿ. ನೋಡಿ, ಈಗ ಆಲ್ರೆಡಿ ಇದರ ಅಳತೆಯಲ್ಲಿ ಸೇಮ್ ನಾನೀಗ ಕಟ್ ಮಾಡ್ಕೊಂಡಿದ್ದೀನಿ. ಈಗ ನಾವು ಗಮ್ ಹಾಕಿ ಅಂಟಿಸ್ಬಿಟ್ಟು ಇದನ್ನು ಅಂಟಿಸ್ಕೊಂಡು ಬರೋಣ. ನೋಡಿ, ಇದಕ್ಕೆ ನೀಟಾಗಿ ನಾನು ಇದರ ಮೇಲ್ಗಡೆ ಎಕ್ಸೋ ಅಂತ ಬರೆದಿರೋದು ಕಾಣಬಾರ್ದು ಅಂತ ಹೇಳಿ ನಾನು ಆ ಎಕ್ಸೋ ಅಂತ ಎಲ್ಲಿ ಬರ್ದಿದೆಯಲ್ಲ ಅಲ್ಲಿ ಗಮ್ ಹಾಕಿಬಿಟ್ಟು ಇದೇ ಕ್ರಾಫ್ಟ್ ಪೇಪರ್ನ ನಾನಿಲ್ಲಿ ಅಂಟಿಸ್ಕೊಂಡು ಬರ್ತೀನಿ. ನೋಡಿ, ಪೂರ್ತಿ ಕ್ಯಾಪಿಗೆ ಗಮ್ ಹಾಕಿಬಿಟ್ಟು ನೀವು ಮೂರು ಕ್ಯಾಪಿಗೂ ಈ ರೀತಿ ಕ್ರಾಫ್ಟ್ ಪೇಪರ್ನ ಅಂಟಿಸ್ಕೊಳ್ಳಿ. ನಿಮಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೋಬೋದು. ನಾನಿಲ್ಲಿ ಮೂರು ಕ್ಯಾಪನ್ನು ತೊಗೊಂಡ್ಬಿಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಾಗುತ್ತೆ, ನೀವೆಲ್ಲರೂ ಕೂಡ ಟ್ರೈ ಮಾಡ್ತೀರಾ ಅಂತ ಹೇಳಿ ನನಗೆ ನಂಬಿಕೆ ಇದೆ. ಈ ವಿಡಿಯೋ ನೋಡಿದ ಮೇಲೆ ಯಾವುದೇ ಕಾರಣಕ್ಕೂ ಎಕ್ಸೋ ಡಬ್ಬಿನ ಬಿಸಾಕೋದಿಲ್ಲ ನೀವು, ಗೊತ್ತಾ? ನೋಡಿ, ಈ ರೀತಿ ಪೂರ್ತಿ ಮೂರು ನಾನು ಕ್ಯಾಪಿಗೆ ಹೀಗೆ ಗಮ್ ಹಾಕಿಬಿಟ್ಟು ನಾವು ಕಟ್ ಮಾಡ್ಕೊಂಡಿರುವಂತಹ ಕ್ರಾಫ್ಟ್ ಪೇಪರ್ನ ಇದ್ರ ಮೇಲೆ ಅಂಟಿಸ್ಕೊಳ್ಬೇಕು. ಯಾವ ಕಲರ್ ಬೇಕಾದರೂ ನೀವು ತೊಗೊಂಡ್ಬಿಟ್ಟು ಈ ರೀತಿ ಕಟ್ ಮಾಡಿಕೊಂಡು ಅಂಟಿಸ್ಕೋಬಹುದು. ನಾನಿಲ್ಲಿ ಗ್ರೀನ್ ಕಲರ್ ತೊಗೊಂಡಿದ್ದೀನಿ, ಸ್ವಲ್ಪ ಹೈಲೈಟಾಗಿ ಕಾಣಿಸುತ್ತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿ. ನೋಡಿ, ಸೈಡಿಗೆಲ್ಲ ಬಾರ್ಡರ್ ಆಗಿ ರೆಡ್ ಕಲರ್ ಇರೋದ್ರಿಂದ ನಾವು ಗ್ರೀನ್ ತೊಗೊಂಡಿರೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅದರ ನೆಕ್ಸ್ಟು ನಾನಿಲ್ಲಿ ಒಂದು ಸ್ಕೆಚ್ ಪೆನ್ನನ್ನು ತೊಗೊಂಡ್ಬಿಟ್ಟು ಔಟ್ಲೈನನ್ನು ಈ ರೀತಿ ಡ್ರಾ ಮಾಡ್ತಾ ಇದ್ದೀನಿ. ನೋಡಿ, ಈ ರೀತಿ ನಿಮಗೆ ಯಾವ ಥರ ಡಿಸೈನ್ ಬೇಕಾದರೂ ನೀವು ಮಾಡ್ಕೋಬಹುದು. ನಿಮಗೆ ಇಷ್ಟವಾಗಿರುವಂತಹ ಯಾವುದೇ ಡಿಸೈನ್ ಕೂಡ ನೀವು ಮಾಡ್ಕೋಬಹುದು. ನೋಡಿ, ನಾನಿಲ್ಲಿ ಈ ರೀತಿ ಮಾಡ್ತಾ ಇದ್ದೀನಿ.
ನೋಡಿ, ಈ ರೀತಿ ಮಾಡಾದಮೇಲೆ ಫುಲ್ ಡಾರ್ಕಾಗಿ ನಾನು ಈ ರೀತಿ ಮಾಡ್ಕೊಂಡಿದ್ದೀನಿ. ಇದೇ ರೀತಿಯೇ ಈಗ ಎರಡಕ್ಕೂ ಮಾಡ್ಕೊಬರ್ತೀನಿ. ನೋಡಿ, ಈ ಎರಡಕ್ಕೂ ಕೂಡ ನಾನು ಸೇಮ್ ಮಾಡ್ಕೊಂಡು ಬಂದಿದ್ದೀನಿ ಇದೇ ರೀತಿಯೇ. ನೋಡಿ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ಈಗ ಮಿಡಲ್ನಲ್ಲಿ ನಿಮಗೆ ಬೇಕಾದ ಹಾಗೆ ನೀವು ಡಿಸೈನನ್ನು ಮಾಡ್ಕೋಬಹುದು. ನಾನಿಲ್ಲಿ ವರ್ಲಿ ಆರ್ಟನ್ನು ಮಾಡಿಬಿಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡೋಕ್ಕೂ ಕೂಡ ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ಹಾಗೆ ಒಂಥರ ಟ್ರೆಡಿಷ್ನಲ್ ಲುಕ್ ಕೂಡ ಕಾಣಿಸುತ್ತೆ. ಈ ಥರ ನೀವು ಮಾಡಿಬಿಟ್ಟು ವಾಲ್ಗಳಿಗೆ ಹಾಕೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಕೆಲವೊಂದನ್ನು ನಾವು ಅಂಗಡಿಗಳಲ್ಲಿ ಶಾ ಹೀಗೆ ಆನ್ಲೈನ್ ಶಾಪಲ್ಲಿ ನಾವು ತರಿಸೋದ್ರಿಂದ ನಮ್ಮ ಹಣವೂ ವೇಸ್ಟ್ ಆಗುತ್ತೆ. ಕೆಲವೊಂದು ಸರಿ ಈ ರೀತಿ ಮನೆಯಲ್ಲೇ ನಾವೇ ಮಾಡ್ಕೊಳ್ಳೋದ್ರಿಂದ ನಮಗೊಂಥರ ನಾವೇ ಮಾಡಿದ್ದೀವಿ ಅನ್ನೋ ಖುಷಿ ಬೇರೆ ಇರುತ್ತೆ. ಸೊ ಈ ರೀತಿ ಮೆಟೀರಿಯಲ್ಗಳನ್ನು ನಾವು ಹೇಗಿದ್ದರೂ ವೇಸ್ಟ್ ಅಂತ ಬಿಸಾಕ್ಬಿಡ್ತೀವಿ ಅಲ್ವಾ? ಸೊ ಈ ಬಿಸಾಕುವ ವಸ್ತುಗಳಿಂದ ನಾವು ಯಾವ ರೀತಿ ಮಾಡ್ಕೋಬೋದು ಅಂತ ಹೇಳಿ ನಿಮಗೆ ತಿಳ್ಕೊಂಡ್ರಿ ಅಲ್ವಾ?
ತುಂಬಾ ಚೆನ್ನಾಗಾಗುತ್ತೆ. ನೋಡಿ ಇವಾಗ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳಿ. ಇದೇ ರೀತಿಯೇ ನಾವು ಬೇರೆ ಬೇರೆ ಥರ ಈಗ ವರ್ಲಿ ಆರ್ಟನ್ನು ಹೀಗೆ ಮಾಡ್ಕೋಬಹುದು. ನಾನು ತೋರಿಸ್ಕೊಡ್ತಿರೋ ನೀವು ರೀತಿ ಮಾಡಿದರೆ ನಿಮ್ಮ ವಾಲ್ ಅಂತೂ ಯೂನಿಕ್ಕಾಗಿ ಸಖತ್ತಾಗಿ ಕಾಣಿಸುತ್ತೆ. ಈ ರೀತಿ ವೆರೈಟಿ ವೆರೈಟಿ ವಿಡಿಯೋಗಾಗಿ ನೀವೇನು ಮಾಡಬೇಕು, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಬೇಕು. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಮರೀದೇನೆ ಲೈಕ್ ಮಾಡಬೇಕು. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಬೇಕು. ಇದಿಷ್ಟನ್ನು ನೀವು ಮಾಡ್ತೀರಾ ಅಲ್ವಾ? ಹಾಗೆಯೇ ಈ ಆರ್ಟ್ ಹೇಗೆ ಬಂದಿದೆ ಅಂತ ಹೇಳಿ ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸೋದನ್ನು ಮಾತ್ರ ಮರಿಬೇಡಿ. ನಿಮ್ಮ ಕಮೆಂಟಿಗೋಸ್ಕರ ನಾವು ಕಾಯ್ತಾನೆ ಇರ್ತೀವಿ. ನಮ್ಮ ಚಾನಲ್ನಲ್ಲಿ ನೀವು ಟಿಪ್ಸ್ಗಳನ್ನು ನೋಡಬಹುದು, ಬ್ಯೂಟಿ ಟಿಪ್ಸ್ಗಳನ್ನು ನೋಡಬಹುದು, ಹಾಗೆ ಕಿಚನ್ ಟಿಪ್ಸ್ಗಳನ್ನು ನೋಡಬಹುದು, ಬೆಸ್ಟ್ ಔಟ್ ಆಫ್ ವೇಸ್ಟ್ಗಳನ್ನು ನೋಡಬಹುದು. ಈ ರೀತಿ ಹಲವಾರು ವಿಡಿಯೋಗಳನ್ನು ನೀವು ನೋಡಬಹುದು. ನೋಡಿ, ಎಕ್ಸೋ ಕ್ಯಾಪನ್ನು ನಾವು ಹೇಗಿದ್ದರೂ ಬಿಸಾಕ್ಬಿಡ್ತಿದ್ವಿ, ಬಟ್ ನೀವು ಇದನ್ನು ವಿಡಿಯೋ ನೋಡಿದ ಮೇಲೆ ಗ್ಯಾರಂಟಿ ನನಗೆ ಗೊತ್ತಿದೆ ನೀವು ಬಿಸಾಕಲ್ಲ, ಇದನ್ನು ಟ್ರೈ ಮಾಡ್ತೀರಾ ಅಂತ ಹೇಳಿ. ನೋಡಿ, ವಾಲ್ ಡಿಸೈನಿಗೋಸ್ಕರ ನಾವೇನು ಮಾಡ್ತೀವಿ, ತುಂಬ ದುಡ್ಡು ಕೊಟ್ಬಿಟ್ಟು ಕೆಲವೊಂದನ್ನು ಪರ್ಚೇಸ್ ಮಾಡ್ತೀವಿ ಅಲ್ವಾ. ನೋಡಿ, ಈ ರೀತಿ ವೇಸ್ಟ್ ಆಗಿರುವಂತಹ ವಸ್ತುಗಳನ್ನು ಉಪಯೋಗಿಸ್ಬಿಟ್ಟು ಮನೇಲೇ ನಾವು ರೆಡಿ ಮಾಡೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ನಮ್ಗೆ ಹೆಂಗೆ ಬೇಕೋ ಆ ಡಿಸೈನಲ್ಲಿ ನಾವೇ ವಾಲನ್ನು ಡಿಸೈನ್ ಮಾಡ್ಕೊಂಡ್ಬಿಡ್ಬಹುದು. ನೆಕ್ಸ್ಟು ಹಣದ ಉಳಿತಾಯ ಕೂಡ ಆಗುತ್ತೆ. ಈಗಿನ ದುಬಾರಿ ಕಾಲದಲ್ಲಿ ನಾವು ಸ್ವಲ್ಪ ಹಣನ ಉಳಿತಾಯ ಮಾಡೋದು ನೆಸೆಸಿಟಿ ಇದೆ ಅಲ್ವಾ. ನೋಡಿ ಎಷ್ಟು ಚೆನ್ನಾಗಾಗಿದೆ ಡಿಸೈನ್ ಅಂತ ಹೇಳಿ. ನೋಡಿ, ಲಾಸ್ಟಲ್ಲಿ ನಾನೇನು ಮಾಡ್ತೀನಿ, ಒಳಗಡೆ ಕೂಡ ಹೀಗೆ ಫುಲ್ ಫಿಲ್ಲಪ್ ಮಾಡಾದಮೇಲೆ ಸೈಡಿಗೆ ನಾನು ಒಂದೊಂದು ಚುಕ್ಕಿನ ಇಡ್ತಾ ಇದ್ದೀನಿ. ಇದನ್ನು ನೀವು ವೈಟ್ ಕಲರಲ್ಲೂ ಕೂಡ ಮಾಡ್ಕೋಬಹುದು, ಬಟ್ ಬ್ಲ್ಯಾಕ್ ಕಲರಲ್ಲಿ ಮಾಡಿದರೆ ಸ್ವಲ್ಪ ಹೈಲೈಟಾಗಿ ಕಾಣಿಸುತ್ತೆ ಅಂತ ಹೇಳಿ ನಾನಿಲ್ಲಿ ಬ್ಲ್ಯಾಕ್ ಕಲರ್ನ ಚೂಸ್ ಮಾಡಿದ್ದೀನಿ. ನೋಡಿ, ಈ ರೀತಿ ನೀವು ಅದನ್ನು ಅಂಟಿಸ್ಬಿಟ್ಟು ವಾಲ್ ವಾಲಿಗೆ ಡೆಕೋರೇಟಿವ್ ಆಗಿ ಕೂಡ ಮಾಡಬಹುದು, ವಾಲ್ ಹ್ಯಾಂಗಿಂಗ್ ಆಗಿ ನೀವು ಯೂಸ್ ಮಾಡ್ಬೋದು. ನಾನಿಲ್ಲಿ ಡಬಲ್ ಸೈಡ್ ಪ್ಲಾಸ್ಟರ್ನ ಹಿಂದ್ಗಡೆ ಅಂಟಿಸ್ಬಿಟ್ಟು ನೆಕ್ಸ್ಟ್ ನಾವು ಹೀಗೆ ರಿಮೂವ್ ಮಾಡಿ ಅದನ್ನು ವಾಲಿಗೆ ಅಂಟಿಸ್ಬೋದು. ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನಾನು ನಿಮಗೀಗ ಅದನ್ನು ವಾಲಿಗೆ ಸ್ಟಿಕ್ ಮಾಡಿ ಕೂಡ ತೋರಿಸ್ತೀನಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳಿ. ನಿಮ್ಮೆಲ್ರಿಗೂ ಕೂಡ ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಮರೀದೇನೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಓಕೆ, ಹಾಗಾದರೆ ಸಿಗೋಣ ಮತ್ತೊಂದು ಇಂಟ್ರೆಸ್ಟಿಂಗ್ ಹಾಗೆಯೇ ಯೂಸ್ಫುಲ್ ವಿಡಿಯೋಂದಿಗೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.